ಓಂ ಹರೇ ಕೃಷ್ಣ. ಎಲ್ಲ ಪಶುಪಾಲಕರಿಗೆ ನಮಸ್ಕಾರಗಳು. ಈ ದಿನ ನಾನು ಬೈರೇಗೌಡ ಭವಾನಿ ಶಂಕರ್. ನಾನು ಈ ದಿನ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ ಹಾಲು ಉತ್ಪಾದಕ ಚುನಾವಣೆಯಲ್ಲಿ ನಿರ್ದೇಶಕನಾಗಿ ನನ್ನ ಹನ್ನೊಂದು ಜನ ತಂಡಗಳು ಗೆದ್ದು ಬಂದಿರ್ತೀವಿ. ನಾನು ಈಗ ಸುಮಾರು ಆರು ತಿಂಗಳಿಂದ ಈ nelamangala ತಾಲೂಕು nelamangala ತಾಲೂಕು ನಿರ್ದೇಶಕರ ಸ್ಥಾನಕ್ಕೆ ಎಲೆಕ್ಷನ್ ನಿಲ್ಲಬೇಕು, ರೈತರ ಪರ ಹೋರಾಡಬೇಕು ಅನ್ನೋದು ನನ್ನ ಮನದಾಸೆ ಆಗಿರ್ತದೆ. ಆದ್ದರಿಂದ ನಾನು ಈಗಾಗಲೇ ಪ್ರತಿಯೊಬ್ಬ ನೂರ ಎಂಬತ್ನಾಲ್ಕು ಜನ ಹಾಲು ಉತ್ಪಾದಕರನ್ನು ಅಧ್ಯಕ್ಷರುಗಳನ್ನು ನಾನು ಮೀಟ್ ಮಾಡಿದ್ದೀನಿ. ಅದೇ ರೀತಿ ನಾನು ಮುಖ್ಯಮಂತ್ರಿ ಬೊಮ್ಮಾಯಿಯವರಿದ್ದಾಗ ಕೂಡ ನಾನು ಈ ರೈಟಿನ ಬಗ್ಗೆ ಕಾಳಜಿ ವಹಿಸಿ ಅವರ ಗಮನಕ್ಕೂ ತಂದಿದ್ದೀನಿ. ಹಾಗೂ ಆ ದಿನ ಇದ್ದಂಥ ನಿರ್ದೇಶಕ ಆ ದಿನ ಕೆ ಎಮ್ ಎಫ್ ಅಧ್ಯಕ್ಷರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವ್ರನ್ನೂ ಕೂಡ ಮೀಟ್ ಮಾಡಿ, ಅವರು ಅನೇಕ ದಿನ ನಾನು ಇವಾಗ ಅನೇಕ ಸ ಹೇಳಿದ್ದೀನಿ ಈ ಮುಖ್ಯಮಂತ್ರಿಗಳಿಗೆ, ಅವರು ಗಮನ ಹರಿಸಿಲ್ಲ. ಆದರೂ ಕೂಡ ಅವ್ರ ಗಮನಕ್ಕೆ ತಂದು ಮಾಡಲಿಲ್ಲ ಅಂದರೆ ನಾನು ಗೋಕಾಕಲ್ಲಿ ಹೋಗಿ ದರ ಹೆಚ್ಚಳ ಬಗ್ಗೆ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಮಾಡಿರು. ಬೊಮ್ಮಾಯಿಯವರು ಅದನ್ನು ತಡೆಗಟ್ಟಿ ಎರಡು ರೂಪಾಯಿಯನ್ನು ಮಾಡಿರು. ಅದೇ ರೀತಿ ನಾನು ಹಾಲು ಉತ್ಪಾದಕರಿಗೆ ಜಾಸ್ತಿ ಮಾಡಬೇಕು ಅಂತ ಈಗಲೂ ಹೇಳ್ತಾ ಇದ್ದೀನಿ. ಏನು ಹೇಳ್ತಾರೆ ಅವರು, ರೇಟ್ ಜಾಸ್ತಿ ಆದರೆ ಅವರಿಗೆ ಭಯ. ಇವತ್ತಿನ ದಿವಸ ಡ್ರಿಂಕಿಗೆ ಜಾಸ್ತಿ ಮಾಡ್ತಾರೆ, ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡ್ತಾರೆ, ಪ್ರತಿಯೊಂದು ಬಿಲ್ಲು ಜಾಸ್ತಿ ಮಾಡ್ತಾರೆ. ಆವಾಗ ರೈತರಿಗೆ ಜಾಸ್ತಿ ಆಗಲ್ಲ. ಆದರೆ ನಮ್ಮ ಹಾಲು, ನಮ್ಮ ಬೆಳೀತಕ್ಕಂಥ ಹಾಲಿಗೆ ಉತ್ಪಾದಕರಿಗೆ ನಮ್ಮ ಹಾಲಿಗೆ ನಾವು ರೇಟ್ ಕೊಟ್ಕೊಳಕ್ಕಾಗ್ತಾ ಇಲ್ಲ. ಇವತ್ತಿನ ದಿವಸ ನಮ್ಮ ಸರ್ಕಾರಗಳು ಈ ಥರ ನಡ್ಕೊಂತಾವೆ. ರೈತರ ಬಗ್ಗೆ ಎಷ್ಟು ಕಾಳಜಿ, ಎಷ್ಟು ಅವರಿಗೆ ಧೋರಣೆ ಅದೇ ಅಂದರೆ ನಾವು ಇದನ್ನ ಖಂಡಿಸಬೇಕು. ಇದು ಖಂಡಿಸ್ತಕ್ಕಂಥ ಈಗ ನಮ್ಗೆ ಏನು ಹನ್ನೊಂದು ಜನ ನಿರ್ದೇಶಕರು ಇವತ್ತಿನ ದಿವಸ ಬಮೂಲ್ ನಿರ್ದೇಶಕರಿದ್ದಾರೆ, ಅವರು ವೇಸ್ಟ್ ಬಾಡಿಗಳು ಅಂತ ಹೇಳಬಲ್ಲೆ ನಾನು. ಹೋದರೆ ಅಸಹಾಯಕತೆ ತೋಡ್ಕೊಂತಾರೆ. ನಾನು ಮೊನ್ನೆ ನಮ್ಮ ಬಮೂಲ್ಗೆ ಹೋಗಿದ್ದೆ. ಹೋಗಿದ್ದಾಗ ಅಲ್ಲಿ ರಾಮನಗರದವ್ರು ನಾಗರಾಜ್ ಅಂತ ಸಿಕ್ಕಿದ್ರು. ಅವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳು ಒಪ್ತಾ ಇಲ್ಲ, ಏನು ಮಾಡೋದಪ್ಪ ಅಂತ. ಅಪ್ಪ ರೇಟ್ ಜಾಸ್ತಿ ಮಾಡುವಾಗ ನೀವು ಕಮ್ಮಿ ಮಾಡುವವರು ಜಾಸ್ತಿ ಮಾಡುವಾಗ ಮುಖ್ಯಮಂತ್ರಿ ಕೇಳಬೇಕು ಅಂತೀರಾ, ಈಗ ಆಟೋಮೆಟಿಕ್ಕಾಗಿ ಎರಡು ರೂಪಾಯಿ ಕಡಿಮೆ ಮಾಡಿದ್ದೀವಿ ಅಂತೀರಲ್ಲ, ಯಾರನ್ನು ಕೇಳುವೇನಪ್ಪ ಅಂತ ಅಂದೆ. ಏನು ಮಾಡೋದು ಹಂಗೆ ಹಂಗೆ ನೋಡ್ರಿ, ಈಗ ಎಪ್ಪತ್ತು ಕೋಟಿ ರೂಪಾಯಿ ಶಾರ್ಟೇಜ್ ಇದೆ, ಅಲ್ಲಿ ಲಾಸಲ್ಲಿ ನಡೀತಾ ಇದೆ. ಇವತ್ತಿನ ದಿವಸ ಹದಿನೈದು ಲಕ್ಷ ಲೀಟ್ರ್ ಹಾಲು ಬರ್ತಾ ಇದ್ದಂಥದ್ದು ಇವತ್ತು ಬರೀ ಒಂಬತ್ತು ಲಕ್ಷಕ್ಕೆ ಇಳಿದಿದೆ. ಇವತ್ತು ನೀವು ಏನು ಎರಡು ರೂಪಾಯಿ ಹಾಕಿದ್ದೀರಾ ಅದು ಕೂಡ ಇವತ್ತಿನ ದಿವಸ ಮೇಂಟೈನಿಗೆ ಸರಿ ಹೋಗ್ತಾ ಇದೆ. ಎರಡು ರೂಪಾಯಿ ಸಾಲಕ್ಕೆ ಹೋಗ್ತಾ ಇಲ್ಲ, ಲಾಸಿಗೆ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಮಾಡ್ಬೇಕಾಗಿ ಬರ್ತೀರಲ್ಲ, ಏನು ಮಾಡ್ತೀರಾ ಅಂದ್ರೆ ಅವ್ರು ಉಸಿರೇ ಇಲ್ಲ ಅವ್ರ ಹತ್ರ.
ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹೊರತಾಕನ ಅನ್ನೋ ಒಂದು ಧ್ಯೇಯ ಇಲ್ಲ ಇವ್ರ ಹತ್ರ. ಸುಮ್ಮನೆ ವೇಸ್ಟ್ ಬಾಡಿಗಳಿವರು. ಏನು ಏನಂದರೆ ಅವರು ಅವ್ರ ಹೊಟ್ಟೆ ಸರ್ವ್ಕೊಳೋದು, ಅವ್ರು ಏನು ಬೇಕೋ ಅವ್ರು ಮಾಡ್ಕೊಳೋದು, ಯಾವ ರೀತಿ ಬೇಕೋ ಖರ್ಚು ಹಾಕೋದು, ಈ ಥರ ಮಾಡ್ತಾರೆ. ನಮ್ಮ ನಿರ್ದೇಶಕರು ಏನು ಮಾಡ್ತಾರೆ ಅಂದರೆ ಒಂದು ಪ್ಲಾಸ್ಟಿಕ್ ಡಬ್ಬ ಕೊಡ್ತಾರೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮ್ಮ ಬಮೂಲಿಂದ, ನಮ್ಮ ಏನು ಬಮೂಲ್ ಟ್ರಸ್ಟ್ ಇದೆ, ಟ್ರಸ್ಟಿಂದ ಇವರು ಖರ್ಚು ಮಾಡ್ಕೊ ಹಣ ಡ್ರಾ ಮಾಡ್ಕೊಂಡಿದ್ದಾರೆ. ಆ ಹಣವನ್ನು ಏನು ಮಾಡಬೇಕು ಅನ್ನೋದು ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ನೂರ ಎಂಬತ್ನಾಲ್ಕು ಸೊಸೈಟಿಗೆ ಡಿವೈಡ್ ಮಾಡಿಕೊಡಿ. ಅದ್ರ ಬದಲು ನೀನೇನು ಡಬ್ಬ ತಂದು ಹಂಚೋದು, ನಾವೇನು ಬೇಕೋ ಹಂಚ್ಕೊಂತೀವಿ ನಾವು, ನೀನೇನೇ ಹಂಚೋದು, ಅವ್ರಿಗೆ ಕೊಡು. ನೀನು ಕೇವಲ ಒಂದು ನಾನ್ನೂರು ರೂಪಾಯಿ ಚೇರ್ನ ಸಾವಿರದ ಏಳ್ನೂರು ರೂಪಾಯಿಗೆ ತತ್ತೀಯ, ನೀವು ಎಂಬತ್ತು ರೂಪಾಯಿ ಡಬ್ಬನ ಇನ್ನೂರು ರೂಪಾಯಿ ಲೆಕ್ಕ ಹಾಕ್ತೀಯ. ಈ ಲೆಕ್ಕ ಹಾಕಿ ಎಲ್ಲ ಕಡೆಗೂ ಮೋಸ ಮಾಡ್ತಾ ಇದೀಯಾ. ಭಗವಂತ ನಿನಗೆ ಒಳ್ಳೇದು ಮಾಡಲ್ಲ. ಅದರಿಂದ ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಹಾಲಿನ ನಿರ್ದೇಶಕನಾಗಿ ಬೆಂಗಳೂರು ಡೈರಿನಲ್ಲಿ ಈ ಒಂದು ಹಾಲಿನ ಹೆಚ್ಚಳಕ್ಕೆ ಅನೇಕ ಒತ್ತುಗಳು ಕೊಡಬೇಕು ಅಂತಕ್ಕಂಥದ್ದು ನನ್ನ ಧ್ಯೇಯ ಆಗಿರ್ತದೆ. ಆದುದರಿಂದ ತಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ ನನಗೆ ಮತವನ್ನು ನೀಡಿ ಹಂಚೀಪುರದಲ್ಲಿ ಯಾವ ರೀತಿ ಗೆಲ್ಲಿಸಿರೋ ಅದೇ ರೀತಿ ನನ್ನ ಗೆಲ್ಲಿಸಬೇಕು ಮತ್ತು ಜಯಶೀಲನಾಗಿ ಮಾಡಿ ನಾನು ಮಾಡ್ತಕ್ಕಂಥ ಕೆಲಸವನ್ನು ನನ್ನ ಏನು ಹಿಸ್ಟ್ರಿಯನ್ನು ತಗೊಳ್ಳಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ವಿಲೇಜ್ ಪಂಚಾಯತ್ ಚೇರ್ಮನ್ ಆಗಿದ್ದೀನಿ. ಅದೇ ರೀತಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಆಗಿದ್ದೀನಿ, ಎ ಪಿ ಎಮ್ ಸಿ ನಿರ್ದೇಶಕನಾಗಿದ್ದೀನಿ, ಎಂ ಪಿ ಸಿ ಎಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಎಲ್ಲ ಕಡೆ ಕೆಲಸ ಮಾಡಿ ನನಗೆ ಅನುಭವ ಇದೆ. ನಾನು ಪಶುಪಾಲಕ, ಇವಾಗ ಒರಿಜಿನಲ್ ಪಶುಪಾಲಕನಾಗಿ ಅಂದಿನಿಂದ ನಾನು ಯ ನನ್ನ ಹುಟ್ಟಿದಾಗಿಂದನೂ ಆ ಕೆಲಸವನ್ನು ಮಾಡ್ಕೊಂಬಂದಿದ್ದೀನಿ. ನಾನು ಉದ್ಯಮಿಯೂ ಹೌದು, ಪಶುಪಾಲಕನೂ ಹೌದು, ಅಗ್ರಿಕಲ್ಚರಿಸ್ಟು ಹೌದು, ಎಲ್ಲವನ್ನು ನಾನು ಮಾಡಿ ಮಾಡಿದ್ದೀನಿ. ಈ ಒಂದು ಕಾರ್ಯವನ್ನು ನಮ್ಮ ರೈತರಿಗೋಸ್ಕರ ಮಾಡಬೇಕು ಅಂತ ರೈತರಿಗೋಸ್ಕರ ಮಾಡ್ತಾ ಇದ್ದೀನಿ ವಿನ ಇದು ಮಾಡಲ್ಲ. ಇಂಥ ಮೋಸದ ನಿರ್ದೇಶಕರುಗಳನ್ನ ಯಾರು ಇಲ್ಲಿರ್ತಕ್ಕಂಥ ನಿರ್ಜ ಮೋಸ ಎಲ್ಲ ಮೋಸ ಮಾಡಿದ್ದಾರೆ ರೈತರಿಗೆ. ರೈತರ ಕಲ್ಯಾಣ ನಿಧಿ ಟ್ರಸ್ಟ್ ದುಡ್ಡುಗಳನ್ನ ಇವ್ರ ಹೆಸರುಗಳು ಹಾಕಿ ಮುಖ್ಯಮಂತ್ರಿ ಹೆಸರು ಹಾಕ್ತಾರೆ. ಮುಖ್ಯಮಂತ್ರಿಗಳ ದುಡ್ಡು ನಮ್ದು ಇಪ್ಪತ್ತ್ಮೂರು ಪೈಸೆ ದುಡ್ಡು ಅವ್ರು ಹಾಕಿದ್ರ ನಮ್ಮ ದುಡ್ಡು ನಮ್ಮ ದುಡ್ಡನ್ನ ನಮ್ಮ ಹೆಸರು ಹಾಕ್ಬೇಕು. ನೀನೇನು ಕೊಡುಗೆ ಭಾಸ್ಕರ್ ಪ್ರಸಾದ್ ಏನಯ್ಯ ನೀನು ಯಾವುದಯ್ಯ ಕೊಟ್ಟಿದೀಯಾ, ಎಲ್ಲಿಂದ ತಂದು ಕೊಟ್ಟಿದ್ದೀಯ ನೀನು? ನಮ್ಮ ಹಣ ಡ್ರಾ ಮಾಡಿ ನೀನು ತಿಂದ್ಬಿಟ್ಟು ನಿರ್ದೇಶಕರು ಟ್ರಸ್ಟ್ ಕೊಡುಗೆ ಅಂತ ಹಾಕ್ತೀಯ. ಥೋ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಅಂತ ಅಂತೀರಪ್ಪ ನಾನು. ಈ ಥರ ಮಾಡಬೇಡ ನೀನು. ಜನ ಜನಗಳ ಮುಂದೆ ಏನು ಹೇಳ್ತೀಯ ನೀನು? ಇಪ್ಪತ್ತ್ಮೂರು ತಾರೀಕಿನ ಓಡೋತೀಯ ನೀನು ಕೇಳಿರೋದನ್ನ ಕರೆಕ್ಟಾಗಿ ನನ್ನ ಮುಂದೆ ಬಂದು ಕೇಳು, ನೀನು ಫೈಟ್ ಮಾಡು. ಅದು ಬಿಟ್ಬಿಟ್ಟು ನೀನು ಜನಗಳ ಮುಂದೆ ಓಟ್ಗೆ ಹೋಗಿ ನಿನಗೆ ಮರ್ಯಾದೆ ಇಲ್ಲ, ಮಾನ ನಿನ್ನ ಮೋ ಇದ್ದಿದ್ರೆ ನೀನು ಹೋಗ್ಬೇಡ, ನೀನು ಸುಮ್ಮನೆ ಇದು ಮಾಡಬೇಡ. ಅದರಿಂದ ಇದನ್ನು ಏನು ಮಾಡಿದ್ದೀನಿ ಅಂತ ಭಗವಂತ ಒಂದಿನ ತಿಂಗಳು ಕಾಯ್ತಾನೆ. ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ನಮ್ಮ ಕಾರ್ಯಕ್ಕೆ ಜಯ ತಂದು ಕೊಡ್ಲಿದ್ದಾನೆ ಅಂತೇಳಿ ನಾನು ಇವತ್ತು ಸರ್ ನಿಮ್ಮ ಮುಂದೆ ಹೇಳಿದ್ದೀನಿ. ಪಶುಪಾಲಕರೇ, ದಯಮಾಡಿ ನನ್ನನ್ನು ಗೆಲ್ಲಿಸಿ ನನ್ನ ಜಯಶೀಲಮಾಗಿ ಏನು ಹಾಲು ಉತ್ಪಾದಕರ ರೈಟನ್ನು ನಾನು ತರೋದ್ರಲ್ಲಿ ಏನು ಮಾಡ್ತೀನಿ ಅನ್ನೋದನ್ನ ನಾನು ಕಾದು ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಹರೇ ಕೃಷ್ಣ.